Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 1ನೇ ತಾರೀಕು ನಮಗೆ ಡಿಸೆಂಬರ್ ಕಾರ್ತೀಕ ಕಡೆಯ ಅಮಾವಾಸ್ಯೆ ಬಂದಿದೆ. ಈ ಅಮಾವಾಸ್ಯೆಯ ದಿನ ಇನ್ನು ಕಡೆ ಅಂತ ನಾವು ಹೇಳ್ಬಹುದು. ಆ ದಿನ ತುಂಬ ವಿಶೇಷವಾಗಿರುತ್ತೆ. ಅಮಾವಾಸ್ಯೆ ದಿನ ತಪ್ಪದೆ ನೀವು ಈ ವಸ್ತುಗಳನ್ನು ನಿಮ್ಮ ಮನೆಗೆ ಕೊಂಡುಕೊಂಡು ಬಂದರೆ ಸಾಕು ಸ್ನೇಹಿತರೆ, ಎಷ್ಟೋ ವರ್ಷಗಳು ಎಷ್ಟೋ ತಲೆಮಾರುಗಳು ಕೂಡ ನಮಗೆ ಬದಲಾವಣೆಯನ್ನು ತಂದುಕೊಡುವಂಥ ಶಕ್ತಿದಾಯಕವಾದ ಪರಿಹಾರಗಳು ಈ ಪರಿಹಾರಗಳು. ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ಸ್ನಾನ, ಮಂತ್ರ, ದೀಪಾರಾಧನೆ, ಜಪ ಮಾಡುವಂಥದ್ದು ತುಂಬ ವಿಶೇಷವಾಗಿರುತ್ತೆ. ಎಲ್ಲ ಮಾಸಗಳಲ್ಲೂ ಕೂಡ ಕಾರ್ತೀಕ ಮಾಸದಷ್ಟು ವಿಶೇಷತೆಯನ್ನು ತಂದುಕೊಡುವ ಮಾಸ ಇದಾಗಿರೋದ್ರಿಂದ ತಪ್ಪದೆ ಈ ತಿಂಗಳು ಇನ್ನೇ ನಮಗೆ ಕಡೆಯದಾಗಿ ಬರ್ತಾ ಇದೆ ಸ್ನೇಹಿತರೆ, ಎಲ್ಲ ಮುಕ್ತಾಯವಾಗುತ್ತಿದೆ. ಒಂದು ದಿನನಾದ್ರೂ ನೀವು ಈ ಪರಿಹಾರಗಳನ್ನು ಮಾಡಿಕೊಂಡಿದ್ರೆ ಶಿವಕೇಶವರ ಆಶೀರ್ವಾದ ಅಂತೂ ತಪ್ಪದೇ ಸಿಗುತ್ತೆ. ಹೆಂಗಿದ್ರು ಇವತ್ತು ಶುಕ್ರವಾರ ಹಾಗೂ ಶನಿವಾರ ನಮಗೆ ಬಾಕಿ ಇದೆ. ಈ ಎರಡೂ ದಿನಗಳಲ್ಲಿ ನೀವು ಶಿವಸ್ವಾಮಿಗೆ ತುಂಬ ಪ್ರೀತಿಕರವಾದ ಕಾರ್ತೀಕ ಮಾಸದಲ್ಲಿ ಹಚ್ಚಲೇಬೇಕಾದಂಥ ಒಂದು ತೆಂಗಿನಕಾಯಿ ದೀಪಾರಾಧನೆ ಒಂದು ಮಾಡಿಕೊಂಡು ನೋಡಿ. ಹಾಗೂ ಶನಿವಾರ ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಏಕೆಂದರೆ ಶಿವ ಕೇಶವ ಇಬ್ರಿಗೂ ನಾವು ಮಾಡಿಕೊಳ್ಳುವಂಥ ಸ್ಪೆಷಲ್ ಡೇಸ್ ಆಗಿರೋದ್ರಿಂದ ಇದನ್ನು ನೀವು ಒಮ್ಮೆ ಆದರೂ ಮಾಡಿಕೊಳ್ಳಿ. ತೀರದೇ ಇರುವ ಸಮಸ್ಯೆಗಳು ಬಗೆಹರಿಯುತ್ತೆ. ನಾವು ನಿಜವಾಗ್ಲೂ ಕಷ್ಟಗಳು ಅಂತ ಬಂದಾಗ ದೊಡ್ಡ ದೊಡ್ಡದಾಗೆ ಪರಿವರ್ತನೆ ಆಗಬೇಕು ಅಂದರೆ ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮಾತ್ರ ನಮಗೆ ನಮ್ಮ ಲೈಫಲ್ಲಿ ಒಂದು ಬದಲಾವಣೆ ಆಗುತ್ತೆ ಸ್ನೇಹಿತರೆ. ನಾವು ಅಂದ್ಕೊಳ್ತಾ ಇರ್ತೀವಿ ಏನು ದೊಡ್ಡದಾಗೆ ಪ್ರಾಬ್ಲಮ್ ಬಂದಿದೆ ಅಂದರೆ ಅದಕ್ಕೆ ದೊಡ್ಡ ದೊಡ್ಡದಾಗೆ ನಾವು ಪರಿಹಾರಗಳನ್ನು ಮಾಡಿಕೊಳ್ಬೇಕು ಅಂತ ಮನಸ್ಥಿತಿ ಇರುತ್ತೆ ಸುಮಾರು ಜನಕ್ಕೆ. ಆ ಥರ ಏನೂ ಇಲ್ಲ ಈ ಸಣ್ಣ ಪರಿಹಾರಗಳು. ಏಕೆಂದರೆ ಈ ಎರಡು ದೀಪಾರಾಧನೆ ಬಗ್ಗೆ ತಿಳಿಸಿದೆ ನೋಡಿ. ನೀವೇನಾದರೂ ಈ ಕಾರ್ತೀಕ ಮಾಸದಲ್ಲಿ ಹಚ್ಚಿದ್ರೆ ಇನ್ನೂ ನಿಮಗೆ ಒಂದು ಇನ್ನೇನು ನಮಗೆ ಎರಡೇ ದಿನದಲ್ಲಿ ಅಲ್ವಾ ಅಮಾವಾಸ್ಯೆ ಇರೋದು, ಆ ದಿನ ಕೂಡ ನೀವು ಮಾಡ್ಕೊಳ್ಬಹುದು. ಅಥವಾ ಈ ಶುಕ್ರವಾರ ಶನಿವಾರ ಕೂಡ ನಿಮಗೆ ಆಗುತ್ತೆ ಎಲ್ಲ ರೀತಿಯಲ್ಲೂ ಅನ್ನೋದೇನಾದರೂ ಇದ್ದರೆ ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ಒಬ್ಬೊಬ್ಬರಿಗೆ ಕಾರ್ತೀಕ ಮಾಸ ಮುಗಿದ ಮೇಲೆ ಅಯ್ಯೋ ನಾವು ಕಾರ್ತೀಕ ಮಾಸ ಏನು ಆಚರಣೆ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ವೇ ಅಂತ. ಆದರೆ ಕಾರ್ತೀಕ ಮಾಸವನ್ನು ಪೂರ್ತಿಯಾಗಿ ನಾವು ಆಚರಣೆ ಮಾಡಿದಷ್ಟೇ ಫಲ ಸಿಗಬೇಕು ಅಂದರೆ ಒಂದು ದಿನನಾದ್ರೂ ನೀವು ಈ ದೀಪವನ್ನು ಹಚ್ಚಿದರೆ ನಿಮಗೆ ನಿಮ್ಮ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ ಹಾಗೂ ಕಷ್ಟಗಳು ಕೂಡ ಕಳೆಯುತ್ತೆ. ಈ ಪರಿವರ್ತನೆ ನಿಮ್ಗೆ ಆಗಬೇಕು ಅಂದರೆ ಮಾಡ್ಕೊಂಡು ನೋಡಿ. ಹಾಗೂ ಅಮಾವಾಸ್ಯೆ ನಮಗೆ ಇದೇ 1ನೇ ತಾರೀಕು ಅಂದರೆ ಡಿಸೆಂಬರ್ 1ನೇ ತಾರೀಕು ಬರ್ತಾ ಇರುವುದರಿಂದ ಈ ವಸ್ತುಗಳನ್ನು ನೀವು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ ಸ್ನೇಹಿತರೆ. ಯಾಕಂದರೆ ಮಹಾಲಕ್ಷ್ಮಿಯನ್ನು ನಾವು ಮನೆಗೆ ಕರ್ಕೊಂಡು ಬರೋದು ಅಂದರೆ ತುಂಬ ಒಂದು ವಿಶೇಷವಾದ ದಿನಗಳು ಅನ್ನೋದು ಇರುತ್ತೆ. ಅದು ಅಮಾವಾಸ್ಯೆ ಕೂಡ. ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ನಾವು ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡ್ತೀವಿ. ಆ ತಾಯಿ ಎಲ್ರಿಗೂ ಬೇಕು, ಅದಕ್ಕೋಸ್ಕರ ಎಲ್ಲೂ ಆ ತಾಯಿ ಶಾಶ್ವತವಾಗಿ ನಿಲ್ಲೋದಿಲ್ಲ ಸ್ನೇಹಿತರೆ. ಯಾವಾಗಲೂ ನಮಗೆ ಸಂಬಳ ಕಡಿಮೆ, ಖರ್ಚು ಜಾಸ್ತಿ, ಮನೆಯಲ್ಲಿ ಒಂದು ನೆಮ್ಮದಿ ಇಲ್ಲ, ಯಾವಾಗಲೂ ಏನೋ ಒಂದು ಮೂಡಿಯಾಗಿ ಇರ್ತೀವಿ, ಮನೆಗೆ ಏನಕ್ಕೆ ಬಂದ್ವಿ ಅಂತ ನಮಗೆ ಗೊತ್ತಿಲ್ಲ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಆವಾಗಲೆಲ್ಲ ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಳ್ಳುವ ಪರಿಹಾರಗಳು ಇದೆ ಸ್ನೇಹಿತರೆ. ಅದನ್ನು ಎಲ್ಲರೂ ಮಾಡಿಕೊಳ್ಬಹುದು, ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ. ಹಾಗೆ ಈ ವಸ್ತುಗಳನ್ನು ನೀವು ತುಂಬ ಬೆಲೆ ಬಾಳುವಂಥ ವಸ್ತುಗಳೇನು ಅಲ್ಲ, ದುಡ್ಡು ಖರ್ಚು ಮಾಡಿ ಕೊಂಡ್ಕೊಂಡು ಬಂದರೆ ಮತ್ತೆ ಅದನ್ನು ನಾವೇನು ವೇಸ್ಟ್ ಮಾಡ್ತೀವಿ ಅಂತಲೂ ಇಲ್ಲ. ನಮ್ಮ ಮನೆಗೇ ಬಳಸ್ಕೊಳ್ಳುವಂಥ ಸರಳ ವಿಧಾನದ ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಉಪ್ಪು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ನಾವು ಆ ಉಪ್ಪನ್ನು ಸುಮಾರು ಜನ ಸ್ನೇಹಿತರೆ ಯಾವಾಗಲೂ ಈ ಒಂದು ನೀವೇನಾದರೂ ತಿಂಗಳಿಗೆ ಒಂದು ರೇಷನ್ ತಗೊಂಡು ಬರ್ತೀರ ನೋಡಿ, ಆ ದಿನಗಳಲ್ಲೆಲ್ಲ ತಗೊಂಡು ಬರೋದಕ್ಕೆ ಹೋಗಬೇಡಿ. ಯಾಕಂದರೆ ಎಣ್ಣೆ, ಸೀಗೆಕಾಯಿ, ಏನು ನಾವು ಈ ಶಾಂಪು ಅಂತ ಹೇಳ್ತೀವಿ, ಶಾಂಪು ಅಂದ್ರೇ ಒಂಥರ ಸೀಗೆಕಾಯಿ ಅನ್ನುವ ಲೆಕ್ಕಕ್ಕೆ ಬರುತ್ತೆ. ಈ ಥರ ತಗೊಂಡು ಬರುವಾಗ ಉಪ್ಪನ್ನು ಕೂಡ ತಗೊಂಡು ಬರಬಾರ್ದು. ಶುಕ್ರವಾರದ ಸಮಯ ನೀವು ಯಥಾವತ್ತಾಗಿ ಯಾವ ದಿನಗಳಲ್ಲಿ ಈ ವಾರದಲ್ಲಿ ನೋಡಬೇಕು ಅಂದರೆ ಶುಕ್ರವಾರದ ದಿನ ತಗೊಂಡು ಬರೋದು ತುಂಬ ಸೂಕ್ತವಾಗಿರುತ್ತೆ. ಹಾಗೂ ನಮಗೆ ಅಮಾವಾಸ್ಯೆ ಬಂದಿರೋದಕ್ಕೆ ಅಮಾವಾಸ್ಯೆಯ ದಿನ ಮರೆಯದೆ ನೀವು ಈ ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಒಂದು ಪ್ಯಾಕೆಟ್ ಆದರೂ ಮನೆಗೆ ಕೊಂಡ್ಕೊಂಡು ಬನ್ನಿ. ಅದನ್ನು ನಾವು ಅಡುಗೆಗೂ ಕೂಡ ಬಳಸ್ತೀವಿ. ಹಾಗೆ ನೀವು ಇದನ್ನು ಒಂದು ಬೌಲಲ್ಲಿ ಸ್ವಲ್ಪ ಹಾಕಿಬಿಟ್ಟು ಇದಕ್ಕೆ 11 ರೂಪಾಯಿ ಅಥವಾ 21 ರೂಪಾಯಿ ಅಥವಾ 101 ರೂಪಾಯಿ ನಿಮ್ಮ ಶಕ್ತಿಯ ಅನುಸಾರ ಆ ಉಪ್ಪಿನ ಮೇಲೆ ಇಷ್ಟು ಕಾಸನ್ನು ಇಡಬೇಕಾಗುತ್ತೆ. ಏನಕ್ಕೆ ಇಡ್ತೀವಿ ಅಂದರೆ ಎಷ್ಟೇ ದುಡಿದ್ರೂ ನಮ್ಮ ಮನೆಯಲ್ಲಿ ನಿಲ್ಲುತ್ತಾ ಇಲ್ಲ ಅಂತ ಹೇಳುವಂಥವರಿಗೆ ತಪ್ಪದೆ ಸ್ನೇಹಿತರೆ ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಎಲ್ರಿಗೂ ಅಷ್ಟೇ ಸಂಬಳ ಬರಬೇಕು ಅಂದರೆ ಅವರ ಅಕೌಂಟ್ಗೆ ಬಂದು ಬೀಳುತ್ತೆ. ಅಕೌಂಟ್ಗೆ ಬಂದು ಬಿದ್ದರೂ ಕೂಡ ನೀವು ಅದನ್ನು ಸ್ವಲ್ಪ ಮಟ್ಟಿಗಾದ್ರೂ ತಗೊಂಡು ಬಂದು ನಿಮ್ಮ ಮನೆಯಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಆಗ ನಮಗೆ ದುಡ್ಡು ಅನ್ನೋದು ಬೇರೆ ಕಡೆಯಿಂದ ಕೂಡ ಬರ್ತಾ ಇರುತ್ತೆ. ಮನುಷ್ಯನಿಗೆ ಒಂದೇ ಜಾಬ್ ಅಂತ ಮಾಡಿಕೊಂಡು ಒಂದಕ್ಕೆ ನಾವು ನೇತಾಕ್ಕೊಂಡಿರ್ತೀವಿ ಸುಮಾರು ಜನ. ಆದರೆ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದರೆ ಆಸೆ ಅನ್ನೋದು ಜಾಸ್ತಿ ಆಗುತ್ತೆ. ಅಂದರೆ ದುರಾಸೆ ಅಂತ ಅಲ್ಲ ಸ್ನೇಹಿತರೆ, ಬದುಕಬೇಕು, ನಾವು ಬಾಳಬೇಕು ಅಂತ ಮನುಷ್ಯನಿಗೆ ದುಡಿಬೇಕು ಅಂತ, ಅದು ಒಳ್ಳೆಯ ಸನ್ಮಾರ್ಗದಲ್ಲಿ ನಡಿಬೇಕು ಅಂತ ಆಸೆ ಅನ್ನೋದು ಬರುತ್ತೆ. ಆಗ ಒಂದೊಂದೇ ಸೃಷ್ಟಿಯಾಗುತ್ತೆ. ನೀವು ಈ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ. ಅಥವಾ ನಾವು ಮಾಡ್ಕೊಳ್ಳೋದಕ್ಕೆ ಉಪ್ಪಿನ ಮೇಲೆ ಅದನ್ನು ಇಡೋದಕ್ಕೆ ಆಗೋದಿಲ್ಲ ಅನ್ನೋರಾದರೆ ಹಾಗೆ ನೀವು ಉಪ್ಪಿನ ಪ್ಯಾಕೆಟನ್ನು ಅವತ್ತು ಕೊಂಡುಕೊಂಡು ಬನ್ನಿ. ಹಾಗೂ ಲವಂಗ ಹಾಗೂ ಏಲಕ್ಕಿ, ಇದು 5-5 ರೂಪಾಯಿನ ಪ್ಯಾಕೆಟ್ ಕೂಡ ಬರುತ್ತೆ ಸ್ನೇಹಿತರೆ. ಮರೆಯದೆ ನೀವು ಕಲ್ಲುಪ್ಪನ್ನು, ಲವಂಗವನ್ನು ಹಾಗೂ ಏಲಕ್ಕಿಯನ್ನು ಇವು ಮೂರೂ ನೀವು ನೋಡಿಕೊಂಡ್ರೆ ಲಕ್ಷ್ಮೀದೇವಿಗೆ ಶ್ರೀಮನ್ನಾರಾಯಣ ಸಮೇತ ಇಬ್ಬರಿಗೂ ಇಷ್ಟ ಈ ವಸ್ತುಗಳು. ಯಾರ ಮನೆಯಲ್ಲಿ ಇದು ಸ್ಟಾಕ್ ಇರುತ್ತೋ ಅವ್ರ ಮನೆಯಲ್ಲಿ ದುಡ್ಡಿಗೆ ನಿಜವಾಗ್ಲೂ ಕೊರತೆ ಅನ್ನೋದಿರೋದಿಲ್ಲ, ಆರೋಗ್ಯ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ, ಮುಂದೆ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಅನ್ನೋದು ಆಗ್ತಾ ಬರುತ್ತೆ. ಈ ಬದಲಾವಣೆಗಳನ್ನ ನೀವು ಮಾಡ್ಕೊಂಡು ನೋಡಿ. ಅಕಸ್ಮಾತ್ ನೀವು ಏನಾದರೂ ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ನಾವು 21 ರೂಪಾಯಿ ಅಥವಾ 11 ರೂಪಾಯಿ ಇಟ್ಟು ಮಾಡ್ಕೊಳ್ತೀವಿ ಪರಿಹಾರ ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಳಿ. ಮಾರನೇ ದಿನ ಆ ಕಾಸನ್ನು ನೀವು ದುಡ್ಡಿಡ್ತೀರಲ್ವ ಆ ಜಾಗದಲ್ಲಿ ಇಡಿ. ಕಲ್ಲುಪ್ಪನ್ನು ನೀವು ಒಂದು ಬೌಲಲ್ಲಿ ಹಾಕಿ ಕರಗಿಸ್ಬಿಟ್ಟು ಅದನ್ನು ಸಿಂಕಲ್ಲಿ ಹಾಕಿ. ಪಾತ್ರೆಗಳು ಇದ್ದರೆ ಹಾಕೋದಕ್ಕೆ ಹೋಗಬೇಡಿ, ಕ್ಲೀನಾಗಿ ತೊಳೆದು ಸಿಂಕನ್ನು ಆಮೇಲೆ ಹಾಕಿ ಈ ಪರಿಹಾರನ ನೀವು ಮಾಡ್ಕೊಳ್ಬಹುದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಅಮಾವಾಸ್ಯೆ. ಕಾರ್ತಿಕ ಕಡೆಯ ಅಮಾವಾಸ್ಯೆ ಆಗಿರೋದ್ರಿಂದ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ದಿನ ಪೂರ್ತಿಯಲ್ಲಿ ನೀವು ಯಾವ ಸಮಯಕ್ಕಾದರೂ ತಗೊಳ್ಬರಬಹುದು. ಆದರೆ ಸಂಜೆ ನಾವು ಲೈಟ್ ಹಾಕಿದ ಮೇಲೆ ಉಪ್ಪೆಲ್ಲ ತಗೊಂಡು ಬರೋದಕ್ಕಾಗೋದಿಲ್ಲ, ಯಾಕಂದರೆ ಅಂಗಡಿಗಳಲ್ಲಿ ಕೊಡೋದಿಲ್ಲ. ಇದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಬೇಗನೆ ಒಂದು ಭಾನುವಾರ ಮಾಡಿಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಇಷ್ಟು ಸುಲಭವಾದ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ. ಎಲ್ಲ ಒಳ್ಳೆಯದಾಗಲಿ. ಧನ್ಯವಾದಗಳು.